ನಮ್ಮೆಲ್ಲ ಬೇಜಾರಿಗೆ ಕಾರಣ ಏನು ಅಂದರೆ ಆ ಪೇಯ್ನ ತಡ್ಕೊಳಕ್ಕಾಗದೇ ಇರೋದು, ಆ ನೋವನ್ನು ತಗೊಳಕ್ಕಾಗದೇ ಇರೋದು. ಇಲ್ಲಿ ನೋವು ತಗೊಳ್ಳೋದಕ್ಕೆ ಯಾರಿಗೂ ಇಷ್ಟ ಇಲ್ಲ, ಆದರೆ ಜೀವನ ಮಾತ್ರ ಬದಲಾಗಬೇಕು ಅಂತ ಕನ್ಸು ಕಾಣ್ತಾ ಇರ್ತೀವಿ. ಯಾವಾಗಲೂ ಸಂತೋಷವಾಗೇ ಇರಬೇಕು. ನೋವು ಬೇಜಾರು ಅನ್ನೋದು ನಮ್ಮ ಹತ್ರನೂ ಸುಳಿಬಾರ್ದು ಅನ್ನೋ ಭ್ರಮೇಲಿರ್ತೀವಿ. ಆದರೆ ನಾನು ಇವಾಗ ಹೇಳೋಕ್ ಹೊರಟಿರೋ ಪಾಯಿಂಟ್ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ, ನೀನಿವಾಗ ಪೇಯ್ನಲ್ಲಿದ್ದರೆ ಮಾತ್ರ ನಿನ್ನಂಥ ಅದೃಷ್ಟವಂತ ಇನ್ಯಾರೂ ಇಲ್ಲ ಅನ್ನೋದನ್ನು ನಾನು ಪ್ರೂವ್ ಮಾಡ್ತೀನಿ. ಒಂದು ವೇಳೆ ನನ್ನ ಕೈಯಲ್ಲಿ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂದರೆ ವಿಡಿಯೋ ಎಂಡ್ ಆಗೋಕ್ಕೂ ಮುಂಚೆನೆ ನನ್ನ ಚಾನಲ್ಗೆ ಅನ್ಸಬ್ಸ್ಕ್ರೈಬ್ ಮಾಡು. ನನ್ನ ಬಗ್ಗೆ ನಿನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕು, ಇವನು ಹೇಳೋದೆಲ್ಲ ಪುಸ್ತಕದ ಬದನೆಕಾಯಿ, ಇವನ್ ಮಾತು ಯಾರೂ ಕೇಳಬೇಡಿ ಅಂತ ನನ್ನ ಟ್ಯಾಗ್ ಮಾಡು. ಇದು ಕೇವಲ ನಾನು ಯಾರು ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕಲ್ಲ, ನಿನಗಿರೋ ಆ ನೋವು, ನಿನಗಿರೋ ಆ ಪೇಯ್ನ್ ಎಷ್ಟು ಬೆಲೆ ಬಾಳೋದು ಅನ್ನೋದನ್ನು ನಿನಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಈ ಚಾಲೆಂಜ್ ಮಾಡ್ತಿದ್ದೀನಿ. ಇವಾಗ ನಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದು ಬದಲಾವಣೆ ಆಗಬೇಕು ಅಂದಾಗಲೇ ಪೇಯ್ನ್ ಅನುಭವಿಸ್ಬೇಕಾಗತ್ತೆ, ಅನುಭವಿಸ್ಲೇಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಜಿಮ್ಗೆ ಹೋಗ್ತೀಯಾ, ಫಸ್ಟ್ ಡೇ ಐದು ಕೆ ಜಿ ಡಂಬಲ್ ಎತ್ತುತ್ತೀಯ, ಅದಾದಮೇಲೆ ಅದನ್ನು ಸೆವೆನ್ ಪಾಯಿಂಟ್ ಫೈವ್ಗೆ ತೊಗೊಂಡು ಹೋಗಬೇಕು. ಅದಾದಮೇಲೆ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಅಂತ ಜಾಸ್ತಿ ಮಾಡ್ಕೋತಾ ಹೋಗಬೇಕು. ಆ ಭಾರನ ಜಾಸ್ತಿ ಮಾಡೋ ಪ್ರತಿ ಸಾರಿ, ಬಲವಂತವಾಗಿ ಎಕ್ಸರ್ಸೈಸ್ ಮಾಡೋ ಪ್ರತಿ ಸಾರಿ ನಿನ್ನ ಮಸಲ್ ಒಳಗಡೆ ಡ್ಯಾಮೇಜ್ ಆಗುತ್ತೆ, ಫ್ರ್ಯಾಕ್ಚರ್ ಆಗುತ್ತೆ, ಮತ್ತೆ ಅದು ರಿಪೇರ್ ಆಗಿ ಒಂದು ಒಳ್ಳೆ ಶೇಪಿಗೆ ಬರುತ್ತೆ. ಸೊ ಆ ಪ್ರಾಸೆಸ್ ನಡಿಬೇಕು ಅಂದರೆ ಪೇಯ್ನ್ ಅನುಭವಿಸ್ಲೇಬೇಕು. ಇಂಗ್ಲೀಷಲ್ಲಿ ಒಂದು ಫೇಮಸ್ ಕೋಟ್ ಇದೆ, ನೋ ಪೇಯ್ನ್ ನೋ ಗೇನ್ ಅಂತ. ನಮ್ಮ ಜೀವನಕ್ಕೆ ಯಾರೋ ಒಬ್ರು ಬಂದರು, ನಮ್ಮ ಸರ್ವಸ್ವ ಅವರೇ ಅಂದ್ಕೊಂಡು ನಮ್ಮ ಸರ್ವಸ್ವನೂ ಮೀರಿ ಅವರಿಗೆಲ್ಲದನ್ನು ಕೊಟ್ಬಿಟ್ವಿ, ಇನ್ನೇನೂ ಇಲ್ಲ, ಅವರೇ ನಮ್ಮ ಲೈಫ್ ಲೈನ್. ನಮ್ಮ ಲೈಫಲ್ಲಿ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಅದು ಅವರು ಮಾತ್ರನೇ ಅಂತ ಫಿಕ್ಸ್ ಆದಮೇಲೆ ಅವ್ರು ಎದೆಲ್ ಮಾಡಿ ಹೋಗೋ ಒಂದು ಗಾಯ ಇದೆ ಅಲ್ವಾ, ಅದೇ ಪೇಯ್ನಲ್ಲಿದೆಯಾ ಅಲ್ವಾ ಇವಾಗ? ಅದು ಎಷ್ಟು ಭಯಾನಕವಾಗಿರುತ್ತೆ, ಎಷ್ಟು ಘೋರವಾಗಿರುತ್ತೆ ಅಂತ ಇವಾಗ ನೋಡ್ತಿದ್ಯಾ ಅಲ್ವಾ? ಆ ಪೇಯ್ನ ಎಂಜಾಯ್ ಮಾಡು. ಎಂಜಾಯ್ ಮಾಡು ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಆ ಪೇಯ್ನ್ ನಿನಗೆ ತುಂಬ ಬೇಗನೆ ಸಿಕ್ಕಿರೋದ್ರಿಂದ, ಆ ಪೇಯ್ನ ನೀನು ಅನುಭವಿಸ್ತಿರೋದ್ರಿಂದ ಮತ್ತೆ ಜೀವನದಲ್ಲಿ ಇನ್ಯಾವತ್ತು ಅಂಥ ಊಸರವಳ್ಳಿ ಜೊತೆ, ಅಂಥ ನಾಟಕ ಆಡೋ ನಟಿ ನೌಟಂಕಿ ಜೊತೆ ರಿಲೇಷನ್ಶಿಪ್ ಇಟ್ಕೋಬೇಡ.
ಅದಕ್ಕೆ ಕಾರಣ ಏನು? ಇವಾಗ ನೀನು ಅನುಭವಿಸ್ತಿರೋ ಪೇಯ್ನ್. ಮತ್ತೆ ಈ ಪೇಯ್ನ್ ಒಳ್ಳೇದಾ ಕೆಟ್ಟದಾ? ನಾನು ಹೇಳ್ತಿದ್ದೀನಿ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದೇ. ಇಲ್ಲ ಅಂದರೆ ಒಂದು ವೇಳೆ ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಆದಮೇಲೇನಾದರೂ ಇಂಥ ಒದೆ ಬಿತ್ತು ಅನ್ಕೋ, ನಿನ್ನ ಎದೆ ಅದನ್ನು ತಡ್ಕೊಳ್ಳಲ್ಲ. ಸೊ ಆ ಒದೆ ಮುಂಚೆನೇ ಬಿದ್ದಿರೋದ್ರಿಂದ, ಆ ಪೇಯ್ನ ಅನುಭವಿಸ್ತಿರೋದ್ರಿಂದ, ಆ ಪೇಯ್ನ್ ಅನ್ನೋದು ನಿನ್ನನ್ನು ಬದಲಾಯಿಸೋದಕ್ಕೋಸ್ಕರನೇ ಬಂದಿರೋದು. ಯಾಕಂದರೆ ಒಂದು ಸಲ ಒದೆ ಬಿದ್ದಾದ್ಮೇಲೆ ಏ ಹೋಗಲೇ, ಯಾವ ಟ್ರೂ ಲವ್ವು ಯಾವ ರಿಲೇಷನ್ಶಿಪ್ಪು ಅಂತೀಯ. ಸೊ ಯಾವತ್ತು ನಿನ್ನ ಬಾಯಿಂದ ಇಂಥ ಮಾತುಗಳು ಬರೋದಕ್ಕೆ ಸ್ಟಾರ್ಟ್ ಆಗ್ತವೋ ಅವತ್ತೇ ನಿನ್ನಲ್ಲಿ ಬದಲಾವಣೆಗಳು ಸ್ಟಾರ್ಟ್ ಆಗಿದ್ದಾವೆ ಅಂತಲೇ ಅರ್ಥ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೆ, ಎಲ್ಲ ಚೆನ್ನಾಗೇ ಇರುತ್ತೆ, ಮುಂದೆ ಇಬ್ಬರು ತುಂಬ ಹ್ಯಾಪಿಯಾಗಿರ್ತೀವಿ, ಒಂದು ಒಳ್ಳೆ ಮನೆ ತಗೊಳ್ಳೋಣ, ನನಗೆ ಬರೋ ಹದಿನೈದು ಇಪ್ಪತ್ತು ಸಾವಿರ ಸಂಬಳದಲ್ಲಿ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಕನ್ಸ್ಕೊಂಡು ಬೆಟ್ಟದಷ್ಟು ಆಸೆ ಇಟ್ಕೊಂಡು ಲೆಕ್ಕಕ್ಕಿಲ್ದಷ್ಟು ಪ್ಲ್ಯಾನ್ಸ್ ಮಾಡಿಕೊಂಡು ಅದಕ್ಕೋಸ್ಕರ ನೀನು ಕಷ್ಟಪಡ್ತಿರೋ ಟೈಮಲ್ಲಿ ನಮ್ಮ ಮನೇಲಿ ನಮ್ಮ ಪ್ರೀತಿನ ಒಪ್ತಿಲ್ಲ, ನಾನು ತುಂಬ ಪ್ರಯತ್ನ ಪಟ್ಟೆ, ನಮ್ಮ ಮನೇಲಿ ನನಗೆ ತುಂಬ ಹೊಡೆದ್ರು ಕೂಡ, ನೀನು ಗಲಾಟೆ ಎಲ್ಲ ಮಾಡೋಕೆ ಹೋಗಬೇಡ, ಯಾಕಂದರೆ ನಮ್ಮ ಅಪ್ಪ ಅಮ್ಮ ಅದನ್ನು ಸಹಿಸ್ಕೊಳ್ಳಲ್ಲ, ಏನಾದರೂ ಮಾಡ್ಕೊಂಡ್ಬಿಡ್ತಾರೆ ಅಂತ ಆನ್ಸರ್ಸ್ ಬರ್ತಿರ್ಬೇಕಾದ್ರೆ ಎದೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗತ್ತೆ. ಆವಾಗಲೇ ಅರ್ಥ ಆಗ್ಬಿಡುತ್ತೆ ನಿನಗೆ, ಓಹೋ ಅಂದರೆ ಏನಾದರೂ ಒಂದು ಅಡ್ಡಿ ಬರೋವರೆಗೂ ಮಾತ್ರ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಆ ಅಡ್ಡಿಗಳು ಬಂದಿದ್ದಾವೆ ಅಂದರೆ ನನ್ನ ಕೈಯಲ್ಲಿ ಇದೆಲ್ಲ ಆಗಲ್ಲ ಅಂತ ಹೇಳಿ ನಮ್ಮ ಕೈ ಬಿಟ್ಟು ಸೇಫ್ ಝೋನ್ಗೆ ಜಂಪ್ ಆಗ್ತಾರೆ ಅನ್ನೋ ವಿಷಯ ನಿನಗೆ ಅರ್ಥ ಆಗುತ್ತೆ. ಅದು ಅರ್ಥ ಆಗೋ ಪ್ರಾಸೆಸ್ಸೇ ಪೇಯ್ನ್. ಆ ಪೇಯ್ನ ನಿನ್ನ ಕೈಯಲ್ಲಿ ಎಂಜಾಯ್ ಮಾಡೋಕ್ಕಾದರೆ ಇಂಥವ್ರಿಗ ನಾನು ಮಾತು ಕೊಟ್ಟಿದ್ದು, ಆಣೆ ಮಾಡಿದ್ದು ಅಂತ ನೆನೆಸ್ಕೊಂಡು ನೆನೆಸ್ಕೊಂಡು ಅತ್ತೆ ಅಂದರೆ ಲೈಫಲ್ಲಿ ಇನ್ಯಾವತ್ತೂ ಇಂಥ ತಪ್ಪನ್ನು ಮಾಡೋಕ್ಕೆ ಹೋಗಲ್ಲ. ಅದರಲ್ಲೂ ರಾಂಗ್ ಪರ್ಸನ್ಸ್ನ, ಅಂದರೆ ನಡು ನೀರಲ್ಲಿ ಕೈ ಬಿಟ್ಟು ಹೋಗೋರ್ನ ನಿನ್ನ ಹತ್ರನೂ ಕೂಡ ಬರೋಕ್ ಬಿಡಲ್ಲ. ಮತ್ತೆ ಪೇಯ್ನಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇರಬೇಕಾದ್ರೆ ನಾನು ಪೇಯ್ನಲ್ಲಿದ್ದೀನಿ, ನನಗೆ ನೋವಾಗ್ತಿದೆ, ಅದರಿಂದ ಆಚೆನೇ ಬರೋಕ್ಕಾಗ್ತಿಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ಯೋಚನೆ ಮಾಡ್ತಾ ಡೈಲಿ ನಿದ್ದೆ ಇಲ್ಲದೆ ಇರೋ ರಾತ್ರಿಗಳನ್ನು ಕಳೀತಾ ಇದೆಯಾ ಅಲ್ವಾ? ರಾತ್ರಿಯೆಲ್ಲ ನಿದ್ದೆ ಮಾಡಲಿಲ್ಲ ಅಂದ ಮಾತ್ರಕ್ಕೆ ನಿನಗಿರೋ ಪೇಯ್ನ್ ಎಲ್ಲಿಗೂ ಹೋಗಲ್ಲ. ಹೇಳಬೇಕು ಅಂದರೆ ಆ ಪೇಯ್ನ್ ಇರಬೇಕು. ಎಷ್ಟು ದಿನ ಇರಬೇಕು ಅಂದರೆ ನಿನ್ನ ತಲೆಯಿಂದ ಆ ನೆನಪುಗಳು ವಾಶ್ ಔಟ್ ಆಗೋವರೆಗೂ. ಇಲ್ಲ ಬ್ರೋ, ಏನೇ ಮಾಡಿದ್ರು ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ಬೇಡ. ಆಗತ್ತೆ. ಯಾವಾಗ ಆಗತ್ತೆ ಅಂದರೆ, ಓಹೋ ಜನ ಹೀಗೂ ಇರ್ತಾರಾ, ಓಕೆ ಅವ್ರು ಆ ಥರ ಇರೋದ್ರಿಂದ ನಾನು ಬೇರೆ ಥರನೇ ಇರಬೇಕು. ಬೇರೆ ಥರ ಇರಬೇಕು ಅಂದರೆ ನನ್ನ ಒರಿಜಿನಲ್ ಪರ್ಸ್ನಾಲಿಟಿಗೆ ನಾನು ಹೋಗಬೇಕು.
ಲವ್ ಮಾಡೋಕ್ಕೂ ಮುಂಚೆ, ರಿಲೇಷನ್ಶಿಪ್ಗೆ ಹೋಗೋಕ್ಕೂ ಮುಂಚೆ, ಇಲ್ಲ ಯಾರ ಜೊತೆನಾದರೂ ಸ್ನೇಹ ಮಾಡೋಕ್ಕೂ ಮುಂಚೆ, ಇಲ್ಲ ಒಬ್ಬರನ್ನ ನಂಬೋಕ್ಕೂ ಮುಂಚೆ ಹೇಗಿದ್ದೆ ನೀನು? ಇರೋದನ್ನು ಇದ್ದ ಹಾಗೆ ಹೇಳ್ತಿದ್ದೆ. ಹೆಣ್ಮಕ್ಳಾದರೂ ಸರಿ, ನನಗಿದು ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು ಅಂತ ಹೇಳ್ತಿದ್ದೆ, ನನಗಿದಿಷ್ಟ ಆಗಲಿಲ್ಲ ಅಂದರೆ ಇಷ್ಟ ಆಗಲಿಲ್ಲ ಅಂತ ಹೇಳ್ತಿದ್ದೆ. ಒಂದು ಆ್ಯಟಿಟ್ಯೂಡ್ ಮೇಂಟೈನ್ ಮಾಡ್ತಿದ್ದೆ ನೀನು. ಯಾವಾಗ ಒಬ್ರ ಜೊತೆ ಕನೆಕ್ಷನ್ಗೆ ಹೋದ್ಯೋ ಆಗ ನಿನ್ನ ಆ್ಯಟಿಟ್ಯೂಡ್ನ ನಿನ್ನ ನೀನು ಸಾಯಿಸ್ಕೊಂಡು ಅವ್ರ್ಯಾರಿಗೋಸ್ಕರನೋ ಚೇಂಜ್ ಆಗೋದಕ್ಕೆ ಶುರು ಮಾಡಿದೆ. ಸೊ ತಪ್ಪು ನಿಂದೂ ಸ್ವಲ್ಪ ಇದೆ, ಅದಕ್ಕೆ ಇವತ್ತು ಅನುಭವಿಸ್ತಾ ಇದೆಯಾ, ಅನುಭವಿಸು. ಇದು ಎಲ್ರಿಗೂ ಸಿಗಲ್ಲ, ಹೇಳ್ತಿದ್ದೇನಲ್ವಾ. ಆ ಪೇಯ್ನ್ ಅನುಭವಿಸ್ಬೇಕಾದ್ರೆ ಆ ಕಷ್ಟ ಇರುತ್ತೆ ನೋಡಿದ್ಯಾ? ಆ ಕಷ್ಟ ನಿಜವಾಗ್ಲೂ ಕೋಟಿ ಕೊಟ್ಟರು ನಿನ್ನ ಕೈಯಲ್ಲಿ ಕೊಂಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಒಂದು ಸ್ವಲ್ಪ ಜನ ಇರ್ತಾರೆ, ಹೆಲ್ದಿಯಾಗಿರ್ತಾರೆ, ಹ್ಯಾಪಿಯಾಗಿರ್ತಾರೆ, ಯಾವ ಪೇಯ್ನೂ ಇರಲ್ಲ, ಯಾವ ಕಷ್ಟನೂ ಇರಲ್ಲ, ಯಾವಾಗಲೂ ಚಿಲ್ಲಾಗಿರ್ತಾರೆ. ಆದರೆ ನಾವು ಅದನ್ನೆಲ್ಲ ಅನುಭವಿಸಿದ್ದೀವಿ. ಅನುಭವಿಸಾದ್ಮೇಲೆ ನಾವು ಹ್ಯಾಪಿನೆಸ್ನಾಗಲಿ, ಸ್ಯಾಡ್ನೆಸ್ನಾಗಲಿ, ಪೇಯ್ನಾಗಲಿ, ಕಷ್ಟನೇ ಆಗಲಿ ಒಂದೇ ಥರ ಫೇಸ್ ಮಾಡ್ತೀವಿ. ಅದೇ ಎಲ್ಲದನ್ನು ಪಾಸಿಟಿವ್ ಆಗಿ ತಗೊಳ್ಳೋನಿಗೆ ಒಂದು ಸಣ್ಣ ಏಟು ಬಿತ್ತು ಅನ್ಕೋ, ಕುಸ್ದು ಬಿದ್ದು ಹೋಗ್ತಾನೆ, ಎದ್ದೇಳೋಕ್ಕೂ ಆಗಲ್ಲ. ಯಾಕಂದರೆ ಮುಂಚೆಯಿಂದನೂ ನಾನು ನೀನು ಅನುಭವಿಸಿರೋ ಕಷ್ಟ, ನೋವು ಇದನ್ನೆಲ್ಲ ಅವ್ರು ಅನುಭವಿಸಿರಲ್ಲ. ಸೊ ಇವಾಗ ಬೆಟರ್ ಯಾರು? ಪೇಯ್ನ್ ಅನುಭವಿಸ್ತಿರೋ ನಾನು, ನೀನೇ ಬೆಟರ್. ಬೆಟರಾಗೇ ಇರು. ನೀನಿವತ್ತು ಪೇಯ್ನ್ ಅನುಭವಿಸ್ತಾ ಇದೆಯಾ ಅನ್ನೋ ಮಾತ್ರಕ್ಕೆ ನಾನು ಅನ್ಲಕ್ಕಿ ಅಂತ ಅನ್ಕೋಬೇಡ. ಒಂದು ಬದಲಾವಣೆಗೆ ಇನ್ನೊಂದು ಹೆಜ್ಜೆ ದೂರದಲ್ಲಿದೆಯಾ ಅಷ್ಟೆ, ಜಸ್ಟ್ ಒಂದೇ ಹೆಜ್ಜೆ ದೂರ. ನೋವಾಗ್ತಿದೆ ಅಂದರೆ ಪೆಟ್ಟು ಬಿದ್ದಿದೆ, ನೋವಾಗಿದೆ. ಆ ನೋವು ನಾಳೆ ನಾಡಿದ್ದು ಅಥವಾ ಒಂದು ನಾಲ್ಕೈದು ದಿನ ಆದರೂ ಹಾಗೆ ಇರಲ್ಲ ಅಲ್ವಾ? ಹೋಗ್ತಾ ಹೋಗ್ತಾ ಕಡಿಮೆನೇ ಆಗುತ್ತೆ ಹೊರತು ಜಾಸ್ತಿ ಆಗಲ್ಲ. ಒಂದೇ ಒಂದು ಸಲ ಆ ನೋವನ್ನು ಎಂಜಾಯ್ ಮಾಡೋದನ್ನು ಕಲ್ತ್ಕೋ, ಆ ನೋವನ್ನು ಪ್ರೀತಿಸು. ಆ ನೋವನ್ನು ನಾನು ಅನುಭವಿಸಿದ್ದೀನಿ, ಅದಕ್ಕೆ ನಿನ್ನ ವೆಲ್ವಿಷರಾಗಿ ಹೇಳ್ತಿದ್ದೀನಿ. ನೀನು ಈ ಪೇಯ್ನಿಂದ ತುಂಬ ಬೇಗನೆ ಆಚೆ ಬಂದ ಮೇಲೆ ನೀನೇ ಅನ್ಕೋತೀಯ, ಎಲ್ಲ ವಿಷಯನೂ ತುಂಬ ಚಿಕ್ಕದಾಗೆ ಕಾಣಿಸ್ತಿದೆಯಲ್ಲ ಯಾಕೆ, ಎಲ್ಲದನ್ನು ಇಷ್ಟು ಲೈಟಾಗಿ ತಗೋತಿದ್ದೀನಲ್ಲ ನಾನು ಯಾಕೆ ಅಂತ. ಎಲ್ರಿಗಿಂತ ಮೆಚ್ಚೂರಾಗಿರ್ತೀಯ. ಯಾಕಂದರೆ ಒಂದು ಸಲ ಗುಂಡಿ ಒಳಗಡೆ ಬಿದ್ದು ಹಳ್ಳದಲ್ಲಿ ಜಾರಿ ಹೋಗ್ತಿದ್ರೆ, ನಿನ್ನ ಮೈಕೈಯೆಲ್ಲ ಕಿತ್ಕೊಂಡು ಹೋಗ್ತಿದ್ರೆ, ರಕ್ತ ಸುರಿತಿದ್ರೆ, ಮೈಕೈಯೆಲ್ಲ ಮುರಿಯೋ ಥರ ಪೆಟ್ಟು ಬಿದ್ದ ಮೇಲೆ ಮತ್ತೆ ಬದುಕಿ ಆ ಹಳ್ಳದಿಂದ ಮೇಲೆ ಬಂದ ಮೇಲೆ ನಮ್ಮ ಜೀವನದಲ್ಲಿ ಇನ್ಯಾವತ್ತೂ ಕೂಡ ಮತ್ತೆ ಅಂಥ ಜಾಗಕ್ಕೆ ಹೋಗಲ್ಲ. ಇದು ಅಷ್ಟೆ, ನೀನಿವಾಗ ಪೇಯ್ನಲ್ಲಿದೆಯಾ, ಅದನ್ನು ಇಷ್ಟಪಡು. ಇಷ್ಟಪಡಲಿಲ್ಲ ಅಂದರೆ ಅದು ನಿನಗೆ ನೋವು ಕೊಡುತ್ತೆ. ಇಷ್ಟಪಟ್ಟರೆ ಅದು ನಿನಗೆ ಕಾನ್ಫಿಡೆನ್ಸ್ ಕೊಡುತ್ತೆ. ಅದೇ ಕಾನ್ಫಿಡೆನ್ಸಿಂದ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮೈಂಡಲ್ಲಿರೋ ಕೆಲ್ಸಕ್ಕೆ ಬಾರದೇ ಇರೋ ನೆನಪುಗಳನ್ನೆಲ್ಲ ಕಿತ್ತು ಆಚೆ ಬಿಸಾಡು. ಸೊ ನಾಳೆಯಿಂದ ಯಾವ ಆ್ಯಟಿಟ್ಯೂಡ್ನ ನೋಡಿ ನಿನ್ನ ಅವರು ಇಷ್ಟಪಟ್ಟರೋ, ಯಾವ ಆ್ಯಟಿಟ್ಯೂಡ್ನ ನೋಡಿ ಅವರೆಲ್ಲ ಸೇರಿ ನಿನ್ನ ಜೊತೆ ಸ್ನೇಹ ಮಾಡಿದ್ರು, ಯಾವ ಆ್ಯಟಿಟ್ಯೂಡ್ನ ನೋಡಿ ನಿನ್ನ ಲೈಫ್ಗೆ ಬಂದರೋ, ಅದೇ ಆ್ಯಟಿಟ್ಯೂಡ್ಗೆ ಆದಷ್ಟು ಬೇಗ ಹೊರಟೋಗು. ಆವಾಗ ಗೊತ್ತಾಗತ್ತೆ, ಓಹೋ ಇವನು ಇವನ್ ಥರನೇ ಇದ್ದಾನೆ, ನಾನಿಲ್ಲ ಅಂದರೂ ಸರಿ ಇವನು ಅದೇ ಆ್ಯಟಿಟ್ಯೂಡಲ್ಲಿದ್ದಾನೆ ಅಂದರೆ ಇವನೇ ನಿಜ. ಆ ನಿಜಾನೇ ನಾನು ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಆ ನಿಜಕ್ಕೆ ನಾನು ಮೋಸ ಮಾಡಿ ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿ. ಯಾರು ನಿನ್ನ ನೋಯಿಸಿದಾರೋ, ಯಾರು ನಿನಗೆ ಪೇಯ್ನ್ ಕೊಟ್ಟು ಹೋಗಿದಾರೋ ಅವರೆಲ್ಲರೂ ಖಂಡಿತವಾಗ್ಲೂ ಬಿಕ್ಕಿ ಬಿಕ್ಕಿ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಅಳ್ತಾರೆ. ಬರ್ದಿಡ್ಕೋ ಇದನ್ನು. ಕೊನೆಯದಾಗಿ ಪೇಯ್ನ್ ಎಂಜಾಯ್ ಮಾಡು. ಪೇಯ್ನ್ ಎಲ್ರಿಗೂ ಸಿಗಲ್ಲ. ಒಂದು ಸಲ ಪೇಯ್ನ್ ಅನುಭವಿಸಿ ಅದನ್ನು ದಾಟ್ಕೊಂಡು ಯಾರು ಬರ್ತಾನೋ ಅವನು ಜೀವನದಲ್ಲಿ ಸಾಯೋವರೆಗೂ ಹ್ಯಾಪಿಯಾಗೇ ಬದುಕ್ತಾನೆ. ಇಷ್ಟೊತ್ತು ನಾನು ಹೇಳಿದ್ದು ಅರ್ಥ ಆಯ್ತಾ ಇಲ್ವಾ ಅನ್ನೋದು ಪೇಯ್ನಲ್ಲಿರೋರಿಗೆ ಮಾತ್ರ ಗೊತ್ತಾಗಿರುತ್ತೆ. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ನೋಡು. ಇವಾಗ ನೀನಿರೋದು ಬೆಸ್ಟ್ ಸ್ಟೇಜ್. ಹೊಟ್ಟೆ ಬಿಟ್ಕೊಂಡು ವಿಕಾರವಾಗಿ ಕಾಣೋ ನಾವು ಜಿಮ್ಗೆ ಹೋಗಿ ಟೈಮ್ ಟು ಟೈಮ್ ವರ್ಕೌಟ್ ಮಾಡಿ, time to time healthy food ತಿನ್ಕೊಂಡು ಭಾರ ಎತ್ತಿ ನಾಲ್ಕು ಡಿಸ್ಕ್ ಆದಮೇಲೆ ಕೊನೆಯದಾಗಿ ಐದನೇ ಡಿಸ್ಕ್ ಏನಿರುತ್ತೋ ಅದನ್ನು ಎತ್ತೋದಕ್ಕೆ ನರಗಳೆಲ್ಲ ಶೇಕ್ ಆಗ್ತಾ ಇರ್ತವೆ, ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ, ಸೂಜಿಲ್ಲಿ ಚುಚ್ಚದಾಗತ್ತೆ. ಆದರೆ ಒಂದು ವರ್ಷ ಆದಮೇಲೆ ನಿನ್ನ ನೀನು ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೋತಿರ್ಬೇಕಾದ್ರೆ ನಿನಗಿಂತ ಸೆಕ್ಸಿಯಾಗಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇರಲ್ಲ.